Hey guys, ಎಲ್ಲರಿಗೂ ನನ್ನ ಚಾನೆಲ್ನಲ್ಲಿ welcome. So guys, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಅಂತ ನಾನು ಹೇಳ್ಬೋದು. ಸೊ ಯಾರೆಲ್ಲ personal reading ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, so just for three hundred ರುಪೀಸ್ಗೆ personal reading consultation charges ನ ಇಟ್ಟಿದೀವಿ. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ ರಿಲೇಶನ್ಶಿಪ್, ಕರಿಯರ್, ಮ್ಯಾರೇಜ್, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಬಗ್ಗೆ ಎಲ್ಲಾದರ ರೀತಿಯ ನಿಮಗೆ ಗೈಡೆನ್ಸ್ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಸೊ ನಿಮ್ಮ ಲೈಫಲ್ಲಿ ಮುಂದೆ ಏನಾಗುತ್ತೆ ಅನ್ನೋದಕ್ಕೆ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು and ಪ್ರತಿಯೊಂದಕ್ಕೂ ನಿಮಗೆ ತುಂಬಾನೇ ಕ್ವಶನ್ಸ್ಗಳಿದೆ, ತುಂಬಾನೇ ಮಾತಾಡಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ರೀಡಿಂಗ್ನ ನೀವು ತಗೊಬೋದು ಅಂತ ಹೇಳ್ತೀನಿ. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಕೊಡೋದಲ್ಲದೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಮಾತಾಡಬೇಕು, ಇಷ್ಟೊತ್ತೇ ಮಾತಾಡಬೇಕು, ಇಷ್ಟೇ ಕ್ವಶನ್ಸ್ ಕೇಳಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿ ಎಷ್ಟಾದ್ರೂ ಮಾತಾಡ್ಬೋದು, ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು. ಥ್ರೂ ಫೋನ್ ಕಾಲೇ ನಿಮಗೆ ರೀಡಿಂಗ್ ಸಿಗತ್ತೆ ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಪ್ಯಾಕೇಜ್ ಬಂದು ಮೇ ಟ್ವೆಂಟಿಯತ್ ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ನಿಮ್ಮೆಲ್ಲರಿಗೂ ಕೂಡ ನೀವು ನನ್ನ ಸಬ್ಸ್ಕ್ರೈಬರ್, ನಾನ್ ಸಬ್ಸ್ಕ್ರೈಬರ್ ಅಥವಾ ಬರೀ ವ್ಯೂವರ್ಸ್ ಆಗಿದ್ರು ಕೂಡ definitely you will get readings for three hundred rupees ಅಂತ ಹೇಳ್ತೀನಿ. ಸೊ ನೀವು May twenty first twenty second ನೀವು ಕಾಲ್ ಮಾಡ್ತೀರಾ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಪ್ಯಾಕೇಜ್ ಏನಿದೆ ಅದು ಎಕ್ಸ್ಪೈರಿ ಆಗುತ್ತೆ. ಸೊ ಬಿಫೋರ್ ಟ್ವೆಂಟಿ ಎತ್ ನ ನೀವು ಯೂಸ್ ಅಂದ್ರೆ ಮೇ ಟ್ವೆಂಟಿ ಎತ್ ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ನಿಮ್ಮೆಲ್ಲರಿಗೂ ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆನೆ ರೀಡಿಂಗ್ ಸಿಗತ್ತೆ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಸಂಬಂಧದಲ್ಲಿದ್ದಾರೆ ಅಂತ ಅಂದ್ರೆ this video is for you ಅಂತ ನಾನು ಹೇಳ್ತೀನಿ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಯಾರು ಕನೆಕ್ಟ್ ಆಗಿದ್ದಾರೆ, ಆ ಒಂದು ವ್ಯಕ್ತಿ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಆ ಒಂದು ವ್ಯಕ್ತಿಯ ಯೋಚನೆಗಳೇನು ನಿಮ್ಮ ವಿಚಾರ ಅಂತ ಬಂದ್ರೆ, ನಿಮ್ಮ ಸಂಬಂಧ ಅಂತ ಬಂದ್ರೆ, ಇದೊಂದು ಜನರಲ್ ಲವ್ ರೀಡಿಂಗ್ ಅಂತ ಹೇಳ್ತಾ, ಸೊ ಎಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ವ್ಯಕ್ತಿಗೆ ನೀವು ಅಂತ ಬಂದಾಗ ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಇಷ್ಟಪಡ್ತಾರೆ and ನಿಮ್ಮ ವಿಚಾರ ಅಂತ ಬಂದ್ರೆ ಅವ್ರಿಗೆ ಯೋಚನೆಗಳೇನು, ನಿಮ್ಮ ವಿಚಾರವಾಗಿ, ನಿಮ್ಮ ಸಂಬಂಧ ವಿಚಾರವಾಗಿ ಏನೆಲ್ಲ ಅವ್ರು ಯೋಚನೆ ಮಾಡ್ತಾರೆ, ಎಷ್ಟು ಪ್ರೀತಿ ಮಾಡ್ತಾರೆ, ಅವರ ಲೈಫಲ್ಲಿ ನೀವು ಎಷ್ಟು ಇಂಪಾರ್ಟೆಂಟ್ ಎಲ್ಲವನ್ನು ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Okay, so bottom of the card ಬಂದು ಕಿಂಗ್ ಆಫ್ ವ್ಯಾಂಡ್ಸ್ ಇದೆ. Okay, so bottom of the card King of Wands and I have Hermit and Tower ಇದೆ and Six of Cups. Okay, and I have Eight of Wands, Five of Pentacles and Seven of Swords. Okay, ಓಕೆ ಗೈಸ್, ಸೊ ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂತ ಅಂದ್ರೆ, ನಿಮ್ಮ ವ್ಯಕ್ತಿ ನಿಮ್ಮನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಎಷ್ಟು ಇಷ್ಟಪಡ್ತಾರೆ, ಅವ್ರಿಗೆ ನೀವು ಅಂತ ಬಂದಾಗ, ನಿಮ್ಮ ಸಂಬಂಧ ಅಂತ ಬಂದಾಗ ಏನೆಲ್ಲ ಯೋಚನೆ ಮಾಡ್ತಾರೆ ಅಂತ ಅಂದ್ರೆ, ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ನಂಬ್ತಾರೆ ಅಂತ ಹೇಳ್ಬೋದು. ಸೊ ತುಂಬಾನೇ ಅವರ ಲೈಫಲ್ಲಿ ಯಾರನ್ನಾದ್ರೂ ಬ್ಲೈಂಡ್ ಆಗಿ ಒಬ್ಬ ವ್ಯಕ್ತಿನ ನಂಬ್ತಾ ಇದ್ದಾರೆ, ಬಿಲೀವ್ ಮಾಡ್ತಿದ್ದಾರೆ, ಟ್ರಸ್ಟ್ ಇಟ್ಟಿದ್ದಾರೆ, ಹೋಪ್ ಇಟ್ಟಿದ್ದಾರೆ ಅಂದ್ರೆ ಅದು ನಿಮ್ಮ ಸಂಬಂಧದಲ್ಲಿ ಮತ್ತೆ ಅದರ ಆ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಹಚ್ಕೊಂಡಿದ್ದಾರೆ, ಪ್ರೀತಿ ಮಾಡ್ತಾ ಇದ್ದಾರೆ ಎಂದರ್ಥ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ಅವರು ಅಷ್ಟು ಸುಲಭವಾಗಿ ಯಾರನ್ನೂ ಕೂಡ ನಂಬಲ್ಲ, ಬಿಲೀವ್ ಮಾಡಲ್ಲ. ನಿಮ್ಗೂ ಕೂಡ ಗೊತ್ತಿದೆ ಅವರು ಯಾವ ರೀತಿಯ ವ್ಯಕ್ತಿ ಅಂತ. ಅವರು ಯಾರ ಜೊತೆನೂ ಜಾಸ್ತಿ ಬೆರೆಯೋದಿಲ್ಲ, ಮಾತಾಡೋದಿಲ್ಲ, ತುಂಬಾನೇ ಇಂಟ್ರೋವರ್ಟ್ ಅಂತ ಹೇಳ್ಬೋದು. ಅಂಡ್ ಈ ಒಂದು ವ್ಯಕ್ತಿ ಯಾರ ಹತ್ರನೂ ಅಷ್ಟಕ್ಕಷ್ಟೇನೆ ಇರ್ತಾರೆ. ಸೊ ಅವ್ರು ಯಾರನ್ನೂ ಕೂಡ ಜಾಸ್ತಿ ಮಾತಾಡಲ್ಲ, ಬಿಲೀವ್ ಮಾಡಲ್ಲ, ಟ್ರಸ್ಟ್ ಮಾಡಲ್ಲ. ಸೊ ಈ ಒಂದು ವ್ಯಕ್ತಿ ಯಾರನ್ನಾದ್ರೂ ಇಷ್ಟಪಟ್ಟು ಅವ್ರಾಗವ್ರೆ ಆ ಒಂದು ವ್ಯಕ್ತಿ ಜೊತೆಗಿದ್ದಾರೆ ಅಂದ್ರೆ ಅವ್ರಿಗೆ ತುಂಬಾ ಟೈಮ್ ಕೊಡ್ತಾರೆ, ಪ್ರೀತಿ ಮಾಡ್ತಾರೆ, ಕೇರ್ ಕೊಡ್ತಾರೆ, ಅಟೆನ್ಷನ್ ಕೊಡ್ತಾರೆ. ಅಂಡ್ ಆ ಒಂದು ವ್ಯಕ್ತಿಗೆ ಮನ್ಸಾರೆ ಒಬ್ಬ ವ್ಯಕ್ತಿ ಅಟ್ಯಾಚ್ ಆದ್ರೆ ಈ ಒಂದು ವ್ಯಕ್ತಿ ಯಾವುದೇ ಕಾರಣಕ್ಕೂ ಆ ಒಂದು ಪ್ರೀತಿಯಲ್ಲಿ ಅಷ್ಟು ಸುಲಭ ಅಲ್ಲ ಈ ಒಂದು ವ್ಯಕ್ತಿ ಡಿಟ್ಯಾಚ್ ಆಗೋದು. ಸೊ ನಿಮ್ಮ ಕನೆಕ್ಷನ್ ಅಂತ ಬಂದಾಗ, ನಿಮ್ಮ ಸಂಬಂಧ ಅಂತ ಬಂದಾಗ, ನೀವು ಅಂತ ಬಂದಾಗ ಈ ಒಂದು ವ್ಯಕ್ತಿ physically, emotionally, mentally they are lot of attracted ಅಂತ ಹೇಳ್ಬೋದು. ಸೊ ಎಮೋಷನಲ್ ಆಗು ಈ ಒಂದು ವ್ಯಕ್ತಿ ಕನೆಕ್ಷನ್ ಅಲ್ಲಿ ಇದ್ದಾರೆ, ಫಿಸಿಕಲ್ನು ಮೆಂಟಲಿನೂ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಅಟ್ಯಾಚ್ಮೆಂಟ್ ಅಲ್ಲಿ ಇದ್ದಾರೆ. So it's not only for romance, it is not only for physical intimacy. ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾನೇ ಅವರ ಲೈಫ್ ಅಲ್ಲಿ ಇಂಪಾರ್ಟೆಂಟ್ ಆಗ್ತೀರಾ. ಬಟ್ ಈ ಒಂದು ವ್ಯಕ್ತಿ ಅವರ ಪ್ರೀತಿನ ಆಗ್ಲಿ ಅಥವಾ ಅವರು ತೋರಿಸುವಂತ ಲವ್ ಆಗಿರ್ಲಿ, ಕೇರ್ ಆಗಿರ್ಲಿ, ಅವರು ಹೇಳ್ಕೊಳ್ಳಲ್ಲ. ನಾನು ನಿನ್ನ ಇಷ್ಟಪಡ್ತೀನಿ, ಪ್ರೀತಿ ಮಾಡ್ತೀನಿ, ನಿನ್ನ ಮದ್ವೆ ಆದ್ಮೇಲೆ ತುಂಬಾ ರಾಣಿ ತರ ನೋಡ್ಕೋತೀನಿ, ರಾಜನ್ ತರ ನೋಡ್ಕೋತೀನಿ ಅಂತ ಅವ್ರು ಯಾವ್ದೇ ಕಾರಣಕ್ಕೂ ಹೇಳ್ಕೊಳ್ಳಲ್ಲ. ಬಟ್ ಈ ಒಂದು ವ್ಯಕ್ತಿಗೆ ಆ ಒಂದು ಫೀಲ್ ಅನ್ನೋದು ಅವರ ಒಳ ಮನ್ಸಿನಲ್ಲಿ ಇದೆ ಅಂತ ಹೇಳ್ತೀನಿ. ಸೊ ನೀವು ತುಂಬಾ ಸತಿ ಅವ್ರಿಗಿನ್ನೇ ಕ್ವಶನ್ಸ್ ಮಾಡಿ ಕೇಳಿದೀರಾ. ಸೊ ನಾನು ಏನ್ ಇಷ್ಟಪಡ್ತೀನಿ ಅಂತ ಹೇಳ್ತಿಲ್ವಾ, ನೀನ್ ಯಾವತ್ತಾದ್ರೂ ಒಂದು ದಿನ ನಾನು ಎಷ್ಟು ಇಷ್ಟಪಡ್ತೀನಿ ಅಂತ ನೀವು ಒಂದು ಸತಿ ಆದ್ರೂ ಎಕ್ಸ್ಪ್ರೆಸ್ ಮಾಡಿದ್ಯಾ ಅಂತ ನೀವು ತುಂಬಾ ಸತಿ ಕೇಳಿದೀರಾ. ಬಟ್ ಈ ಒಂದು ವ್ಯಕ್ತಿ ಅದಕ್ಕೆ ಉತ್ತರನೇ ಅವರು ಹೇಳೋದಿಲ್ಲ. ಸೊ ಹೇಳ್ತಾರೆ, ಸೊ ಪ್ರೀತಿ ಮಾಡೋರು ಯಾವತ್ತು ನಾನು ಇಷ್ಟಪಡ್ತೀನಿ, ಲವ್ ಮಾಡ್ತೀನಿ ಅಂತ ಹೇಳೋದಿಲ್ಲ, ಅದೆಲ್ಲ ಹೇಳೋರಲ್ಲ, ಬರೀ ಡ್ರಾಮಾ ಮಾಡೋರು ಅಂತ ನಿಮ್ಗೆ ಉಪದೇಶ ಎಲ್ಲ ಮಾಡ್ತಾರೆ. ಬಟ್ ಈ ಒಂದು ವ್ಯಕ್ತಿಗೆ ಅವರ ಹೃದಯದಲ್ಲಿ, ಅವರ ಮನಸ್ಸಿನಲ್ಲಿ ನೀವು ಮಾತ್ರ ಇದ್ದೀರಾ ಅಂತ ಬರ್ ಬರ್ತಾ ಇದೆ. ಸೊ ಅವರ ಲೈಫ್ ಅಲ್ಲಿ ಅವರು ನಿಮ್ಮ ಜೊತೆನೆ ಇಷ್ಟೊಂದೆಲ್ಲ ಡೀಪ್ ಆಗಿ ಕನೆಕ್ಟ್ ಆಗಿರೋದು. ಅವ್ರು ಯಾರ ಜೊತೆನೂ ಇಷ್ಟು ಸುಲಭವಾಗಿ ಅವರು ಫ್ರೆಂಡ್ ಆಗಲ್ಲ, ಪ್ರೀತಿ ಮಾಡಲ್ಲ, ಸುಮ್ ಸುಮ್ನೆ ಟೈಮ್ ಪಾಸ್ ಆಗಿ ಆ ಒಂದು ವ್ಯಕ್ತಿ ಬೇರೆಯವ್ರ ಜೊತೆಗೆ ಮಾತು ಕೂಡ ಆಡಲ್ಲ. ಸೊ ಅವ್ರಿಗೆ ನಿಮ್ಮ ಬಗ್ಗೆ ಗೊತ್ತಿದೆ ದಟ್ ನೀವು ಅವ್ರನ್ನ ಎಷ್ಟು ಇಷ್ಟಪಡ್ತೀರಾ, ಪ್ರೀತಿ ಮಾಡ್ತೀರಾ, ಕೇರ್ ಮಾಡ್ತೀರಾ, ಅಂಡ್ ನಿಮ್ಮ ನೀವು ತುಂಬಾನೇ ಸೆನ್ಸಿಟಿವ್ ಇದ್ದೀರಾ. ಸೊ ಅದೆಲ್ಲಾನು ಕೂಡ ಗೊತ್ತಿದೆ. ಸೊ ನನ್ನ ವ್ಯಕ್ತಿ ತುಂಬಾ ಓವರ್ ಪ್ರೊಟೆಕ್ಟಿವ್, ಓವರ್ ಪ್ರೀತಿ ತೋರಿಸ್ತಾರೆ, ಓವರ್ ಆಗಿ ಒಂದ್ ವ್ಯಕ್ತಿ ಏನೇ ಹೇಳಿದ್ರು ರಿಯಾಕ್ಟ್ ಮಾಡ್ತಾರೆ ಅನ್ನೋದು ನಿಮ್ಮ ವ್ಯಕ್ತಿಗೆ ನಿಮ್ಮ ವಿಚಾರವಾಗಿ ಎಲ್ಲಾನು ಕೂಡ ಗೊತ್ತಿದೆ. And in the same time ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ತುಂಬಾ ಯಾವ ತರ ಅಂತ ಅಂದ್ರೆ ತುಂಬಾನೇ ಅವರು ನಿಮ್ಮನ್ನ ಇಷ್ಟ ಪಡ್ತಾ ಇದ್ದಾರೆ. ಯಾವ ತರ ಇಷ್ಟ ಪಡ್ತಿದಾರೆ ಅಂತ ನೀವು ಕೇಳಿದ್ರೆ, ಲೈಕ್ ಏನೋ ಒಂದು ಚಿಕ್ಕ ಮಗು ಒಂದು ತಾಯಿ ಹೇಗ್ ನೋಡ್ಕೋತಾರೋ ಅದೇ ರೀತಿ ನೀವು ನೀವು ಅಂತ ಬಂದಾಗ ಅವ್ರಿಗೆ ಚಿಕ್ಕ ಮಗು ತರ ಪ್ಯಾಂಪರ್ ಮಾಡ್ಬೇಕು, ಈ ರೀತಿನೆಲ್ಲ ಈ ಒಂದು ವ್ಯಕ್ತಿಗೆ ಆಸೆ ಇದೆ ಅಂತ ಬರ್ತಾ ಇದೆ. ಯಾಕಂತಂದ್ರೆ ಅವರ ಲೈಫ್ ಅಲ್ಲಿ ಅವ್ರ ಅವ್ರ ಮೇ ಬಿ ಅವ್ರಿಗೆ ತಾಯಿ ಇಲ್ಲದೆ ಇರ್ಬೋದು. ಸೊ ನೀವು ಅವ್ರ ತಾಯಿ ಸ್ಥಾನವನ್ನ ತುಂಬಿದೀರಾ. ಸೊ ಅದು ನನಗಿಲ್ಲಿ ಕಾಣಿಸ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ಅವ್ರನ್ನ ಅವ್ರ ಲೈಫಲ್ಲಿ ಯಾರನ್ನಾದ್ರೂ ಅಷ್ಟು ಇಷ್ಟಪಟ್ಟಿದ್ದಾರೆ, ಪ್ರೀತಿಸ್ತಾರೆ ಅಂತ ಅಂದ್ರೆ ಅವರ ತಾಯಿನ. ಸೊ ಅವರ ತಾಯಿ ಆದ್ಮೇಲೆ ಒಬ್ಬ ವ್ಯಕ್ತಿನ ಇಷ್ಟ ಪಡ್ತಾ ಇದ್ದಾರೆ ಅಂತ ಅಂದ್ರೆ ಅದು ನೀವು. ಸೊ ನೀವ್ ಯಾರ್ ಬೇಕಾದ್ರೂ ಆಗಿರ್ಲಿ, ಮೇಲ್ ಆರ್ ಫಿಮೇಲ್, ಅವರು ನಿಮ್ಮನ್ನ ಎರಡನೇ ತಾಯಿ ತರ ನೋಡ್ತಾ ಇದ್ದಾರೆ. ಸೊ ನೀವು ಅವ್ರ ತಾಯಿ ಸ್ಥಾನವನ್ನ ಕೊಟ್ಟಿದ್ದೀರಾ, ಅವ್ರ ತಾಯಿ ಸ್ಥಾನವನ್ನ ನೀವು ತುಂಬಿದ್ದೀರಾ. and ಅವ್ರ ತಾಯಿ ಎಷ್ಟು ಅವ್ರನ್ನ ಇಷ್ಟಪಡ್ತಾರೆ, ಪ್ರೀತಿ ಮಾಡ್ತಾರೆ, ಎಷ್ಟು ಮಟ್ಟಿಗೆ ಅವರು ಅವ್ರ ತಾಯಿ ಅವ್ರಿಗೆ ಸ್ಯಾಕ್ರಿಫೈಸ್ ಮಾಡಿದ್ದಾರೆ ಆ ಒಂದು ವ್ಯಕ್ತಿನ ಬೆಳೆಸೋದಿಕ್ಕೆ, ನೀವು ಕೂಡ ಈ ಒಂದು ವ್ಯಕ್ತಿನ ಉಳಿಸ್ಕೊಳ್ಳೋದಕ್ಕೆ, ಆ ಒಂದು ವ್ಯಕ್ತಿ ಜೊತೆಗೆ ಇರೋದಕ್ಕೆ ನೀವು ಕೂಡ ತುಂಬಾನೇ ಅವರ ತಾಯಿ ರೀತಿನೇ ಸ್ಯಾಕ್ರಿಫೈಸ್ ನ ಮಾಡಿದ್ರ, ಅಡ್ಜಸ್ಟ್ ಮಾಡ್ಕೊಂಡಿದ್ರ, ಕಾಂಪ್ರಮೈಸ್ ಮಾಡ್ಕೊಂಡಿದ್ರ. ಮೇ ಬಿ ನೀವು ವೆಜ್ ಇರ್ಬೋದು ಅಥವಾ ನಿಮ್ಮ ವ್ಯಕ್ತಿ ನಾನ್ ವೆಜ್ ತಿನ್ನೋರಾಗಿರ್ಬೋದು, ಈ ಎನರ್ಜೀಸ್ ಕೂಡ ಇದೆ. ಸೊ ಅವ್ರಿಗೋಸ್ಕರ ನೀವು ಪ್ರತಿಯೊಂದ್ರಲ್ಲೂ ಕೂಡ ಕಾಂಪ್ರಮೈಸ್ ಮಾಡ್ಕೊಂಡಿದ್ರ, ಇಲ್ಲ ನನ್ನ ವ್ಯಕ್ತಿಗೆ ನಾನ್ ವೆಜ್ ಇಷ್ಟ, ನಾನು ನಾನ್ ವೆಜ್ ಮಾಡೋದ್ ಕಲಿಬೇಕು, ಇದೆಲ್ಲ ನಿಮ್ಮ ಮೈಂಡ್ ಅಲ್ಲಿ ಇದೆ. ಸೊ ಈ ಒಂದ್ ವ್ಯಕ್ತಿನೂ ಹೇಳ್ತಿರ್ತಾರೆ, ಸೊ ನಾನ್ ತಿನ್ನೋದು ನಾನ್ ವೆಜ್, ನೀನ್ ನಾನ್ ವೆಜ್ ನ ಅಡ್ಗೆ ಮಾಡೋದನ್ನ ಕಲಿಬೇಕು ಅಂತ ನೀವು ಅದನ್ನ ಕಲಿತಾ ಇದ್ರ ಮೇ ಬಿ. ಸೊ ಇದೆಲ್ಲಾನು ಕೂಡ ನಿಮ್ಮ ಮನ್ಸಿನಲ್ಲಿ ಆ ಒಂದು ವೈಬ್ ಇನ್ನೂ ಇದೆ. ಸೊ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ಕನೆಕ್ಷನ್ ಅಲ್ಲಿ ಫಸ್ಟ್ ಡೇ ನಿಮ್ಮ ಜೊತೆ ಯಾವ ತರ ಇದ್ರೋ ಅದೇ ರೀತಿ ಈಗ್ಲೂ ಕೂಡ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ. ಅವ್ರು ಮಾತಾಡೋದಾಗಿರ್ಬೋದು, ಮಾತಾಡೋಂತ ಸ್ಟೈಲ್ ಆಗಿರ್ಬೋದು, ಯಾವ್ದು ಕೂಡ ಬದಲಾಗಿಲ್ಲ. ಸೊ ಇದನ್ನೆಲ್ಲ ನೋಡಿದಾಗ ನಿಮ್ಗೂ ಅನ್ಸುತ್ತೆ, ಇಲ್ಲ ನನ್ನ ವ್ಯಕ್ತಿ ಯಾವ್ದಲ್ಲೂ ಬದಲಾಗಿಲ್ಲ, ಅವರು ನನ್ನ ನೋಡೋ ದೃಷ್ಟಿ ಆಗಿರ್ಬೋದು, ನನ್ನ ಪ್ರೀತಿ ಮಾಡೋದಾಗಿರ್ಬೋದು, ನನ್ನ ಜೊತೆಗೆ ಮಾತಾಡುವಂತ ರೀತಿ ಆಗಿರ್ಬೋದು, ಎಲ್ಲಾನು ಮೊದ್ಲಿನ ತರಾನೇ ಇದೆ. ಅವ್ರು ಯಾವ್ದೇ ಕಾರಣಕ್ಕೂ ಚೇಂಜ್ ಆಗಿಲ್ಲ, ಬದಲಾಗಿಲ್ಲ. ಸೊ ಅವರು ಯಾವಾಗ್ಲೂ ಒಂದೇ ರೀತಿನೇ ಇದ್ದಾರೆ ಅಂತ ನಿಮಗೂ ಕೂಡ ಅನ್ಸುತ್ತೆ. and ಈ ಒಂದು ವ್ಯಕ್ತಿಗೂ ಅನ್ಸುತ್ತೆ, ನನ್ನ ವ್ಯಕ್ತಿನೂ ಅಷ್ಟೇ ಮೊದ್ಲಿನ ದಿನ ಅವತ್ತು ಹೆಂಗ್ ಮೀಟ್ ಮಾಡಿದ್ರೋ ಅದೇ ರೀತಿ ಈಗ್ಲೂ ಕೂಡ ಅವರ ಬಿಹೇವಿಯರ್ ಇದೆ, ಕ್ಯಾರೆಕ್ಟರ್ ಇದೆ, ಯಾವುದೇ ರೀತಿ ಅವರು ಬದಲಾಗಿಲ್ಲ. ಸೊ ನೀವು ಯಾರ ಹತ್ರನೂ ಅಷ್ಟು ಸುಲಭವಾಗಿ ಕನೆಕ್ಟ್ ಆಗಲ್ಲ. ಬಟ್ ಈ ಒಂದು ವ್ಯಕ್ತಿ ನೋಡಕ್ಕೆ ತುಂಬಾ ರೂಡ್ ಆಗಿದ್ದಾರೆ, ಬಟ್ ಎಮೋಷನಲಿ ಎಮೋಷನಲ್ ಅಂತ ಬಂದ್ರೆ ತುಂಬಾನೇ ಹೆಂಗರಳು ಅಂತ ಹೇಳ್ಬೋದು. ಸೊ ನಿಮ್ಮ ವ್ಯಕ್ತಿ ನೋಡಕ್ಕೆ ರಫ್ ಅಂಡ್ ಟಫ್ ಆಗಿದ್ದಾರೆ, ಸ್ಟ್ರೈಟ್ ಫಾರ್ವರ್ಡ್, ತುಂಬಾ ರೂಡು, ತುಂಬಾನೇ ಶಾರ್ಟ್ ಟೆಂಪರ್. ಬಟ್ ಈ ಒಂದು ವ್ಯಕ್ತಿ ಅವರ ಮನಸ್ಸು ತುಂಬಾನೇ ಎಮೋಷನಲ್ ಅಂತ ಹೇಳ್ಬೋದು. ಸೊ ತುಂಬಾನೇ ಬೇಗ ಸೋತೋಗ್ಬಿಡ್ತಾರೆ. ಸೊ ಈ ಒಂದು ವ್ಯಕ್ತಿ ಯಾರನ್ನಾದ್ರೂ ಇಷ್ಟಪಡ್ತಾರೆ, ಪ್ರೀತಿ ಮಾಡ್ತಾರೆ ಅಂದ್ರೆ ಅವ್ರು ಯಾರ ಹತ್ರನೂ ಟೈಮ್ ಪಾಸ್ ಮಾಡೋದಿಲ್ಲ. ನಿಮ್ಮ ವಿಚಾರದಲ್ಲಿ ಅಂತ ಅಂದ್ರೂ ಕೂಡ ಅವ್ರು ಟೈಮ್ ಪಾಸ್ ಮಾಡಿಲ್ಲ. ಅವರ ಒಂದು ಪ್ರೀತಿ ನಿಮ್ಮ ಮೇಲೆ ತುಂಬಾನೇ ಆನೆಸ್ಟಿ ಇದೆ, ಜೆನ್ಯೂನ್ ಪ್ರೀತಿ ಅಂತಾನೆ ಹೇಳ್ಬೋದು. ಸೊ ಇದು ನಂಗೆ ಕಾಣಿಸ್ತಾ ಇದೆ. ಸೊ ಮೇ ಬಿ ಆ ಒಂದು ವ್ಯಕ್ತಿಗೆ ಲೋನ್ಲಿ ಫೀಲ್ ಆಗ್ತಿದೆ. ಮೇ ಬಿ ನೀವು ಬೇರೆ ಊರಲ್ಲಿ ಇರ್ಬೋದು, ಅಥವಾ ಈ ಒಂದು ವ್ಯಕ್ತಿ ಬೇರೆ ಊರಲ್ಲಿ ಇರ್ಬೋದು, ಅಥವಾ ನೀವು ವೆಕೇಶನ್ಗೆ ಅಂತ ನಿಮ್ಮ ಮನೆಗೆ ಮನೆಯಲ್ಲಿ ಬೇರೆ ವೆಕೇಶನ್ಗೆ ಅಂತ ನೀವು ನೇಟಿವ್ಗೆ ಹೋಗಿರ್ಬೋದು. ಸೊ ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾ ಮಿಸ್ ಮಾಡ್ತಿದ್ದಾರೆ, ಲೋನ್ಲಿ ಫೀಲ್ ಮಾಡ್ತಿದ್ದಾರೆ because hermit ಇದೆ. ಸೊ ಹರ್ಮಿಟ್ ಇರೋದ್ರಿಂದ this person is feeling very lonely. So ನನ್ನ ವ್ಯಕ್ತಿ ಯಾವಾಗಾದ್ರೂ ಅವಾಗ ನನಗೆ ಮೀಟ್ ಮಾಡು, ಮಾತಾಡ್ಬೇಕು, ಎಲ್ಲಾದ್ರೂ ಆಚೆ ಹೋಗೋಣ ಅಂದಿದ ತಕ್ಷಣ ಪ್ಲಾನ್ ಮಾಡಿ ಬರ್ತಾ ಇದ್ರು. ಬಟ್ ಇವಾಗ ಅವರು ನೇಟಿವ್ ಅಲ್ಲಿ ಇದ್ದಾರೆ, ನಾನ್ ಬೇರೆ ಊರಲ್ಲಿ ಇದ್ದೀನಿ, ಅವ್ರು ಬೇರೆ ಊರಲ್ಲಿ ಇದ್ದಾರೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಿದ್ದಾರೆ, ನಿಮ್ಮ ಫಿಸಿಕಲ್ ಟಚ್ ನ ಮಿಸ್ ಮಾಡ್ತಿದ್ದಾರೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ನೋಡಿದಾಗೆಲ್ಲ ಯಾವಾಗ್ಲೂ ಕೂಡ ಇವ್ರಿಗೊಂದು ಅಭ್ಯಾಸ ಇದೆ, ಹಗ್ ಮಾಡೋದು, ನಿಮ್ಗೆ ಫೋರ್ಹೆಡ್ ಮೇಲೆ ಕಿಸ್ ಮಾಡೋದು, ಇದೆಲ್ಲ ಅವ್ರಿಗೆ ಅಭ್ಯಾಸ ಇದೆ. ಸೊ ಅದನ್ನೆಲ್ಲ ಅವ್ರು ಮಿಸ್ ಮಾಡ್ತಿದ್ದಾರೆ. So this person wants to tell you that I am missing you ಅಂತ ಅವರು ಹೇಳ್ಕೊಬೇಕು ಅಂತ ಇದ್ದಾರೆ ಅಂತ ಹೇಳ್ಬೋದು. ಫಾರ್ the first time ನೀವ್ ಯಾವ ತರ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ ಈ ಒಂದು ವ್ಯಕ್ತಿ ಜೊತೆಗೆ, ಲೈಕ್ ಏನೋ ನನ್ನ ವ್ಯಕ್ತಿ ನನ್ನ ಪ್ರೀತಿನ ಎಕ್ಸ್ಪ್ರೆಸ್ ಮಾಡ್ಬೇಕು, ನನ್ನ ಎಷ್ಟು ಇಷ್ಟಪಡ್ತಾರೆ ಅನ್ನೋದನ್ನೆಲ್ಲ ಅವ್ರ ಬಾಯಿಂದ ನಾನು ಕೇಳ್ಬೇಕು ಅಂತ ನಿಮಗೆ ಎಷ್ಟು ಆಸೆ ಇದೆಯೋ ಅದೇ ರೀತಿ ಒಂದು ವ್ಯಕ್ತಿ ಫಾರ್ the first time ಅನ್ಕೊಂತಾ ಇದ್ದಾರೆ, ನಾನು ನನ್ನ ವ್ಯಕ್ತಿನ ಎಷ್ಟು ಮಿಸ್ ಮಾಡ್ತೀನಿ ಅಂತ ಈ ಒಂದು ವ್ಯಕ್ತಿಗೆ ನಾನು ಹೇಳ್ಕೊಬೇಕು ಥ್ರೂ ಫೋನ್ ಕಾಲ್ ಅಥವಾ ಥ್ರೂ ಮೆಸೇಜ್ ಯಾವ್ದಾದ್ರೂ ಸರಿ, ನನ್ನ ವ್ಯಕ್ತಿನ ನಾನು ಮಿಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿಗೆ ತುಂಬಾನೇ ಯೋಚನೆಗಳು ಬರ್ತಾ ಇದೆ. And this person is very much attracted to you ಅಂತ ಹೇಳ್ಬೋದು. ಕಿಂಗ್ ಆಫ್ ವ್ಯಾಂಡ್ಸ್ ಇದೆ. ಸೊ ಕಿಂಗ್ ಆಫ್ ವ್ಯಾಂಡ್ಸ್ ಇರೋದ್ರಿಂದ ಡೆಫಿನೆಟ್ಲಿ ನಿಮ್ ನೀವು ಅಂತ ಬಂದಾಗ ಈ ಒಂದು ವ್ಯಕ್ತಿ ತುಂಬಾನೇ ಅಟ್ರಾಕ್ಟ್ ಆಗ್ತಾರೆ. ಸೊ ನೀವ್ ಎಷ್ಟೇ ಕೋಪ ಮಾಡ್ಕೊಳ್ಳಿ, ಬೇಜಾರ್ ಮಾಡ್ಕೊಳ್ಳಿ, ಅಥವಾ ಈ ಒಂದು ವ್ಯಕ್ತಿ ನಿಮ್ಮನ್ನ ಎಷ್ಟೇ ಬೈದ್ರು, ನಿಮ್ಮಿಬ್ಬರ ಮಧ್ಯೆ ಎಷ್ಟೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆದ್ರೂ ನೆಕ್ಸ್ಟ್ ಮೊಮೆಂಟ್ ಆ ಒಂದು ವ್ಯಕ್ತಿ ನಿಮ್ ಜೊತೆಗೆ ಮಾತಾಡೋಣ ಅಂತಂದ್ರೆ this person feel very much lost, ಏನೋ ಕಳ್ಕೊಂಡಿರೋ ತರ ಫೀಲ್ ಆಗತ್ತೆ. ಸೊ ಯಾರೋ ನನ್ನ ಲೈಫ್ ಅಲ್ಲಿ ಇಲ್ದೇ ಇರೋ ರೀತಿನ ಫೀಲ್ ಆಗ್ಬಿಡ್ತಾರೆ. ಸೊ ತುಂಬಾನೇ ಮಿಸ್ ಮಾಡ್ಬಿಡ್ತಾರೆ. ಬಟ್ ಈ ಒಂದು ವ್ಯಕ್ತಿ ಆ ಮಿಸ್ ಆಗಿರೋದನ್ನ ಹೇಳ್ಕೊಳ್ಳಲ್ಲ, because ಅದೊಂದು ಪ್ರಾಬ್ಲಮ್ ಇದೆ. ಇವರ ಮೈಂಡ್ ಅಲ್ಲಿ ಏನ್ ಓಡ್ತಿರತ್ತೆ, ಅವ್ರ ಮನ್ಸಿನಲ್ಲಿ ಏನ್ ಓಡ್ತಿರತ್ತೆ ಅದನ್ನ ಬಾಯ್ಬಿಟ್ಟು ಹೇಳ್ಕೊಳ್ಳಲ್ಲ. ಯಾಕಂತಂದ್ರೆ ಅವ್ರು ಅದೇ ರೀತಿನೇ ಬೆಳೆದ್ ಬಂದಿದ್ದಾರೆ. ಅವ್ರು ಯಾವ್ದೇ ಕಾರಣಕ್ಕೂ ಪ್ರೀತಿ ಆಗ್ಲಿ ಅಥವಾ ಈ ಒಂದ್ ವ್ಯಕ್ತಿ ಎಷ್ಟು ನನ್ನ ಲೈಫ್ ಅಲ್ಲಿ ಇಂಪಾರ್ಟೆಂಟ್ ಅನ್ನೋದನ್ನೆಲ್ಲ ಈ ಒಂದ್ ವ್ಯಕ್ತಿ ಹೇಳ್ಕೊಳ್ಳಲ್ಲ. ಬಟ್ ಹೇಳ್ಕೊಂಡಿಲ್ಲ ಅನ್ನೋ ಮಾತ್ರಕ್ಕೆ ಈ ಒಂದ್ ವ್ಯಕ್ತಿ ಇಷ್ಟನೇ ಪಡೋಲ್ಲ ಅಂತ ಅಲ್ಲ, ಈ ಒಂದ್ ವ್ಯಕ್ತಿ ಮನ್ಸಿನಲ್ಲಿ ಎಲ್ಲವೂ ಕೂಡ ಇರುತ್ತೆ. ಬಟ್ ನೀವು ಕೂಡ ತುಂಬಾ ಸತಿ ಹೇಳ್ತೀರಾ ನಾನು ಎಷ್ಟು ಇಷ್ಟಪಡ್ತೀನಿ ಅಂತ, ನೀವು ನೆಕ್ಸ್ಟ್ ಟೈಮ್ ನನ್ನ ಹತ್ರ ಎಕ್ಸ್ಪ್ರೆಸ್ ಮಾಡೋವರೆಗೂ ನೀವು ನನ್ನ ಜೊತೆಗೆ ಮಾತಾಡೋದಲ್ಲ, ನಿಮ್ಮಿಬ್ರ ಮಧ್ಯೆ ತುಂಬಾನೇ ಜಗಳ ಆಗಿದೆ, ನಡೀತಾ ಇರಬಹುದು. ಸೊ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮನ್ನ ಮೀಟ್ ಮಾಡಿದಾಗ ಫಸ್ಟ್ ನಿಮ್ಮನ್ನ ಹಗ್ ಮಾಡಿ, ಕಿಸ್ ಮಾಡಿ, and then this person will express ನಾನು ಎಷ್ಟು ಮಿಸ್ ಮಾಡ್ಕೊಂಡೆ, ಎಷ್ಟು ಪ್ರೀತಿ ಮಾಡ್ತಾ ಇದ್ದೀನಿ, ನೀನು ಅಂತ ಬಂದಾಗ ನನ್ನ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗ್ತೀಯ, ಎಷ್ಟು ನಾನು ಒಂದು ಒಳ್ಳೆ ಸ್ಥಾನ ನಿಮ್ಗೆ ಕೊಟ್ಟಿದ್ದೀನಿ, ಇದನ್ನೆಲ್ಲ ನಿಮ್ಮ ಹತ್ರ ಹೇಳ್ಕೊಂಡು ನಿಮಗೆ ಸರ್ಪ್ರೈಸ್ ಮಾಡ್ಬೇಕು ಅಂತ ಫೀಲ್ ಮಾಡ್ತಿದ್ದಾರೆ. ಅಂಡ್ ನಿಮ್ಮ ನೀವು ಅಂತ ಬಂದಾಗ ಈ ಒಂದು ವ್ಯಕ್ತಿ ತುಂಬಾನೇ ಮಾತಾಡ್ಬೇಕು ಅನ್ನೋದು ತುಂಬಾನೇ ಇದೆ. ಸೊ ಏಟ್ ಆಫ್ ವ್ಯಾಂಡ್ಸ್ ಇದೆ. ಸೊ ಡೈಲಿ ಫೋನಲ್ಲಿ ಮಾತಾಡ್ತಾರೆ, ಡೈಲಿ ಮೆಸೇಜ್ ಮಾಡ್ತಾರೆ. ಸೊ ಆ ಒಂದು ವ್ಯಕ್ತಿಗೆ ನಿಮ್ಮನ್ನ ಮೀಟ್ ಮಾಡಿ ಮಾತಾಡೋದೇನಿದೆ ಅದು ತುಂಬಾನೇ ಖುಷಿ ಕೊಡುತ್ತೆ. ಅವರ ಲೈಫಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನೆಲ್ಲ ನಿಮ್ಮ ಹತ್ರ ಹೇಳ್ಕೊಬೇಕು, ಮಾತಾಡಿಸ್ಬೇಕು.
And definitely ನಿಮ್ಮ ಹತ್ರ ಆ, ತುಂಬಾನೇ ಒಳ್ಳೊಳ್ಳೆ ಐಡಿಯಾಸ್ ಇರ್ಬೋದು ಬಿಸ್ನೆಸ್ ವಿಚಾರವಾಗಿ, ಅಥವಾ ನಿಮ್ ಡ್ರೀಮ್ಸ್ ಏನಿದೆ ಆಫ್ಟರ್ ಮ್ಯಾರೇಜ್ ಆಗಿರ್ಬೋದು, ಅಥವಾ ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ನಿಮ್ಮ ಪಾರ್ಟ್ನರ್ ಕಡೆಯಿಂದ ಅದನ್ನೆಲ್ಲ ತಿಳ್ಕೊಂಡು ಅದ್ರ ಪ್ರಕಾರನೇ ವರ್ಕ್ ಮಾಡ್ಬೇಕು ಅನ್ನೋದು ನಿಮ್ಮ ವ್ಯಕ್ತಿಯ ಮೈಂಡ್ ಸೆಟ್ ಅಲ್ಲಿ ಇದೆ. ಸೊ ಈ ಒಂದು ವ್ಯಕ್ತಿ ಎಷ್ಟು ಇಷ್ಟಪಡ್ತಾರೆ ಅಂದ್ರೆ ಆ ಒಂದು ವ್ಯಕ್ತಿಯ ಪ್ರೀತಿನ ಎಕ್ಸ್ಪ್ಲೇನ್ ಮಾಡಕ್ಕಾಗಲ್ಲ, ಇನ್ನ ಸೆಂಟೆನ್ಸ್ ಅಲ್ಲಿ ವರ್ಡ್ಸ್ ಅಲ್ಲಿ ಹೇಳಕ್ಕಾಗಲ್ಲ. This person loves you so much and ತುಂಬಾನೇ ಪ್ರೀತಿ ಇದೆ, ಲವ್ ಇದೆ. And this person is so much of very much attracted to you. So ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ಅಟ್ರಾಕ್ಷನ್ ಇರುತ್ತೆ, ಅಲ್ಲಿ ಎಲ್ಲಾನು ಆಗುತ್ತೆ. So that is not a crime ಅಂತಾನೂ ಹೇಳ್ತೀನಿ. ಅಂಡ್ ಬೆಟರ್ ನಾನೇನ್ ಹೇಳ್ಬೋದು, ಈ ಒಂದು ಪ್ರೀತಿನಲ್ಲಿ ತುಂಬಾನೇ ನಂಬಿಕೆ ಇದೆ ನಿಮ್ಮ ಕನೆಕ್ಷನ್ ಅಲ್ಲಿ ಈ ಒಂದು ವ್ಯಕ್ತಿಗೆ. ಸೊ ನೀವೆಲ್ಲೂ ಬಿಟ್ಟು ಹೋಗಲ್ಲ. ಅಂಡ್ ನಿಮ್ಗೂ ಕೂಡ ತುಂಬಾನೇ ನಂಬಿಕೆ ಇದೆ, ನನ್ನ ವ್ಯಕ್ತಿ ಏನೇ ಆದ್ರೂ ಕೂಡ ನಾವಿಬ್ರು ಮತ್ತೆ ಒಂದಾಗ್ತೀವಿ, ಏನೇ ಆದ್ರೂ ಕೂಡ ನಾವಿಬ್ರು ಅದನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ನನ್ನ ವ್ಯಕ್ತಿ ನನ್ನ ಜೊತೆಗೆ ಮಾತಾಡ್ತಾರೆ, ಆ ನಂಬಿಕೆ ನಿಮ್ಗೂ ಇದೆ, ಇವ್ರಿಗೂ ಇದೆ. ಸೊ ಈ ಒಂದು ಕನೆಕ್ಷನ್ ಅಲ್ಲಿ ಎಲ್ಲಾನು ಕೂಡ ಇದೆ ಅಂತ ಹೇಳ್ಬೋದು. ಆನೆಸ್ಟಿ ಇದೆ, ಲಾಯಲ್ಟಿ ಇದೆ, ಜೆನ್ಯೂನಿಟಿ ಇದೆ ಅಂಡ್ ತುಂಬಾನೇ ಅನ್ಕಂಡೀಷನಲ್ ಲವ್ ಇದೆ. And in the same time physically, mentally, emotionally ನಿಮ್ಮ ವ್ಯಕ್ತಿ ಮತ್ತೆ ನೀವು ಒಬ್ರಿಗೊಬ್ರು ಅಟ್ಯಾಚ್ಮೆಂಟ್ ಅಲ್ಲಿ ಇದ್ದೀರಾ ಅಂತ ಹೇಳ್ತಾ, so God bless you guys. And ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಸೊ ಮೇ ಟ್ವೆಂಟಿ ಎತ್ ಒಳಗಡೆ ನೀವು ಕಾಲ್ ಮಾಡಿದ್ದೆ ಆದ್ರೆ, ಮೆಸೇಜ್ ಮಾಡಿದ್ದೆ ಆದ್ರೆ ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ನಿಮಗೆ ನಿಮಗೆ ಪರ್ಸನಲ್ ರೀಡಿಂಗ್ ಸಿಗ್ತಾ ಇದೆ. So if you are really very interested, ನೀವು ಪರ್ಸನಲ್ ರೀಡಿಂಗ್ ಸೆಷನ್ ನೀವು ನಮ್ಮ ಹತ್ರ ಬುಕ್ ಮಾಡ್ಕೊಬಹುದು ಅಂತ ಹೇಳ್ತಾ, ಗಾಡ್ ಬ್ಲೆಸ್ you guys.